ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಬಾಲಿವುಡ್ ತಾರೆಯರೆಲ್ಲ ಬಿಲ ಸೇರಿಕೊಂಡಿದ್ದಾರೆ. ಇಲ್ಲದೆ ಹೋಗಿದ್ರೆ ಇವರ ಆಟಾಟೋಪವೇನು, ಇವರ ಟ್ವೀಟ್ಗಳೇನು, ಇವರ ನವರಂಗಿ ಆಟಗಳೇನು? ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಮುಂಬೈ ತಾರೆಯರದು ಬಹಳ ದೊಡ್ಡ ಮಟ್ಟದ ಕೊಡುಗೆಯಾಗಿತ್ತು. ಅಷ್ಟೇ ಯಾಕೆ, ಮೊನ್ನೆ ಡೊನಾಲ್ಡ್ ಟ್ರಂಪ್ ಚುನಾವಣೆ ನಡೆದ ಸಂದರ್ಭದಲ್ಲಿ ಅಮೆರಿಕೆಯಲ್ಲಿ ಕಮಲಾ ಹ್ಯಾರಿಸ್ ಪರವಾಗಿ ಇಡೀ ಹಾಲಿವುಡ್ ತಾರೆಯರೆಲ್ಲ ಓಡಾಡಿ ಪ್ರದರ್ಶನ ಮಾಡಿದ್ರು, ಅವರ ಪರವಾಗಿ ಮತಗಳನ್ನೆಲ್ಲ ಕೇಳಿದ್ರು. ಕೊನೆಗೇನಾಯಿತು, ಡೊನಾಲ್ಡ್ ಟ್ರಂಪ್ ಗೆದ್ರು, ಕಮಲಾ ಹ್ಯಾರಿಸ್ ಸೋತರು. ಹಾಲಿವುಡ್ ತಾರೆಯರು ಏನೂ ಮಾಡಲಿಕ್ಕಾಗಲಿಲ್ಲ, ಅವರ ಯಾವುದೇ ರೀತಿಯಾದಂಥ ಪ್ರಭಾವ ಚುನಾವಣೆಯ ಮೇಲೆ ಆಗಲೇ ಇಲ್ಲ. ಆದರೆ ಭಾರತ ದೇಶದಲ್ಲಿ ಬಾಲಿವುಡ್ ತಾರೆಯರಿಗೆ, ಅದು ವಿಶೇಷವಾಗಿ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಬಾಲಿವುಡ್ ತಾರೆಯರಿಗೆ ಮಣೆ ಹಾಕದೆ ಹೋದರೆ ರಾಜಕಾರಣಿಗಳಿಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಆದರೆ ಈ ಬಾರಿ ಒಬ್ಬನೇ ಒಬ್ಬ ತಾರೆ ಒಂದೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಒಬ್ಬ ಗೋವಿಂದ ಏಕನಾಥ್ ಶಿಂದೆ ಶಿವಸೇನೆ ಜೊತೆ ಗುರುತಿಸ್ಕೊಂಡದ್ ಬಿಟ್ರೆ ಬೇರೆ ಯಾವ ನಟರು ಯಾವ ನಟಿಯರು ಕೂಡ ಮುಖ್ಯವಾಹಿನಿಯಲ್ಲಿ ಕಾಣಿಸ್ಕೋತಾ ಇಲ್ಲ, ಚುನಾವಣೆಯಲ್ಲಿ ಅವರ ಪಾತ್ರ ಗೋರ್ತ ಕಾಣಿಸ್ಕೊಳ್ತಾ ಇಲ್ಲ. ಏನು ಕಾರಣ ನಿಮಗೆ ಗೊತ್ತು? ನಿನ್ನೆ ಶಿವಕುಮಾರ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ನೇಪಾಳದ ಬಾರ್ಡರ್ನಲ್ಲಿ ಅರೆಸ್ಟ್ ಮಾಡಲಾಯಿತು. ಶಿವಕುಮಾರ್ ಅಂತ ಆತನ ಹೆಸರು. ಲಾರೆನ್ಸ್ ಬಿಷ್ಣೋಯಿಯ ಎಕ್ದಮ್ ಖಾಸಾ ಬಂಟ ಈತ ಅಂತ ಹೇಳಲಾಗ್ತಾ ಇದೆ. ಮನ್ನತ್ ಬಿಷ್ಣೋಯಿ ಆತನಿಗೆ ಹಪ್ತಾ ಕೊಟ್ಟು ಸಲ್ಮಾನ್ ಖಾನ್ ಅತ್ಯಂತ ಆಪ್ತನಾದಂಥ ಬಾಬಾ ಸಿದ್ದಿಕಿಯ ಹತ್ಯೆ ಮಾಡುವಂಥ ಸುಪಾರಿ ಕೊಟ್ಟಿರ್ತಾರೆ. ಬಾಬಾ ಸಿದ್ದಿಕಿ ಹನ್ನೆರಡನೇ ತಾರೀಕು ತನ್ನ ಮಗನ ಕಚೇರಿಯಿಂದ ಹೊರಗಡೆ ಬರ್ತಾ ಇರ್ತಾರೆ. ಅವಾಗ ಮೂರು ಜನ ಸೇರಿ ಗುಂಡು ದಾಳಿ ಮಾಡ್ತಾರೆ. ಬಾಬಾ ಸಿದ್ದಿಕಿ ಅಸುನೀಗ್ತಾನೆ. ಬಾಬಾ ಸಿದ್ದಿಕಿ ಮೂಲತಃ ಕಾಂಗ್ರೆಸ್ನಿಂದ ಬಂದಂಥ ವ್ಯಕ್ತಿ. ಅದು ಬಹಳ ಮಜಾ ಇದೆ, ಇವನ್ ಕತೆ ಕೇಳ್ಬೇಕು ನೀವು. ಈ ಬಾಬಾ ಸಿದ್ದಿಕಿಯ ಅಪ್ಪ ಬಿಹಾರದ ಗೋಪಾಲ್ಗಂಜ್ನವರು. ಅಲ್ಲಿಂದ ಮುಂಬೈಗೆ ಬಂದು ಟೈರ್ ಪಂಚರ್ ಅಂಗಡಿ ಹಾಕೊಂಡಿರ್ತಾನಂತ. ಮುಂದೆ ಆತನ ಮಗ ಲೋಕಲ್ ರೌಡಿ ಅನ್ಸ್ಕೋತಾ ಇರ್ತಾನೆ, ಸ್ಟ್ರೀಟ್ ಫೈಟರ್ ಅನ್ಸ್ಕೋತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಮುಖಂಡನಾಗ್ತಾನೆ, ಸ್ಥಳೀಯ ವ್ಯಕ್ತಿಗಳಿಗೆ ಹೊಡೆದು ಬಡದು. ಅದಾದ್ಮೇಲೆ ಕಾಂಗ್ರೆಸ್ ಸೇರ್ಕೋತಾನೆ. ಕಾಂಗ್ರೆಸ್ ಸೇರ್ಕೊಂಡವನು ಮುಂದೆ ಕಾಲಾಂತರದಲ್ಲಿ ಶರದ್ ಪವಾರ್ ಅವರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಯ ಅಭ್ಯರ್ಥಿ ಆಗ್ತಾನೆ, ಎಮ್ ಎಲ್ ಎ ಆಗ್ತಾನೆ. ಅದಕ್ಕಿಂತ ವಿಶೇಷವಾಗಿ ಈತ ಎಲ್ಲ ಪಕ್ಷಗಳಲ್ಲಿಯೂ ತನ್ನ ಸ್ನೇಹಿತರನ್ನು ಹೊಂದಿರ್ತಾನೆ ಬಾಬಾ ಸಿದ್ದಿಕಿ. ಮತ್ತು ಯಾವುದೇ ರೀತಿಯಾದ ಡೀಲ್ ಮಾಡಿಕೊಡಿಸೋದ್ರಲ್ಲಿ ಯಶಸ್ವಿಯಾದಂಥ ಮನುಷ್ಯ, ನಿಸ್ಸೀಮನಾದಂಥ ಮನುಷ್ಯ. ಈತನಿಗೆ ಹೆಗ್ಗಳಿಕೆ ಏನಪ್ಪಾ ಬಾಲಿವುಡ್ನಲ್ಲಿ ಅಂದರೆ, ಶಾರುಖ್ ಖಾನ್ ಮತ್ತು ಸಲ್ಮಾನ್ ಖಾನ್ಗೆ ಇದ್ದಂಥ ವೈರತ್ವ ಏನಿದೆ ಅದನ್ನು ನಿವಾರಿಸಿ ಇಬ್ಬರನ್ಗೂ ಭಾಯಿ ಭಾಯಿ ಮಾಡಿದ ವ್ಯಕ್ತಿ ಈ ಬಾಬಾ ಸಿದ್ದಿಕಿ ಅಂತ ಹೇಳಲಾಗ್ತಾ ಇದೆ. ಸಲ್ಮಾನ್ ಖಾನ್ ಈತ ಹಾಕಿದ ಗೆರೆಯನ್ನ ದಾಟೋದಿಲ್ಲ ಅಂತ ಬಾಲಿವುಡ್ ಹೇಳ್ತಾ ಇತ್ತು.
Salmankhan ಮೇಲೆ ಆತ ಕೃಷ್ಣ ಮೃಗವನ್ನು ಕೊಂದಿದ್ದಾನೆ ಅನ್ನುವಂಥ ಆರೋಪದ ಮೇಲೆ ಈಗಾಗಲೇ ಕೇಸ್ಗಳು ನಡೀತಾ ಇದೆ. ಆದರೆ ಇಡೀ ಒಂದು ಸಮಾಜ ಆತನ ವಿರುದ್ಧ, ಬಿಷ್ಣೋಯಿ ಸಮಾಜ ಆತನ ವಿರುದ್ಧ ಕೆಂಡ ಕಾರ್ತಾ ಇದೆ. ಲಾರೆನ್ಸ್ ಬಿಷ್ಣೋಯಿ ಯಾರನ್ನ ಬಿಟ್ಟರು ಈ ಸಲ್ಮಾನ್ ಖಾನ್ ಬಿಡೋದಿಲ್ಲ ಅಂತ ದಶಕದಿಂದ ಹೇಳ್ಕೊಂಡು ಓಡಾಡ್ತಾ ಇರುವಂಥ ವ್ಯಕ್ತಿ ಆತನ ಕೊಲೆ ಮಾಡಿಸ್ಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಪ್ರತಿ ಸಲ ವಿಫಲ ಆಗ್ತಾ ಇರ್ತದೆ. ಆದರೆ ಸಲ್ಮಾನ್ ಖಾನನ ಮಿತ್ರ ಬಾಬಾ ಸಿದ್ದಿಕಿಯನ್ನ ಮುಗಿಸುವುದರಲ್ಲಿ ಈತನ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಯಶಸ್ವಿಯಾಗತ್ತೆ. ಯಾವಾಗ ಲಾರೆನ್ಸ್ ಬಿಷ್ಣೋಯಿ ಹೀಗೆ ದಶಕದ ಕಾಲ ವ್ಯಕ್ತಿಯನ್ನು ಹುಡುಕ್ತಾನೆ ಮತ್ತು ಕೇವಲ ಯಾವ ವ್ಯಕ್ತಿಯಲ್ಲ ಆತನ ಜೊತೆ ಯಾರಿದ್ದಾರೆ ಅವ್ರನ್ನ ಮುಗಿಸ್ತಾನೆ ಅಂತ ಬಾಲಿವುಡ್ಗೆ ಗೊತ್ತಾಗತ್ತೋ, ಇದ್ದಕ್ಕಿದ್ದ ಹಾಗೆ ಇವರ ಆಟ ಆಟಾಟೋಪ ಮುಗಿದು ಹೋಗತ್ತೆ. ನೋಡಿ, ಬಾಲಿವುಡ್ಡು ದುಡ್ಡು ಪಡೆಯೋದು ಭಾರತ ದೇಶದಲ್ಲಿ, ಭಾರತ ದೇಶದ ಪ್ರೇಕ್ಷಕರಿಂದ. ಆದ್ರೆ ಅದರ ನಿಯತ್ತು ಯಾವಾಗಿದ್ರೂ ಭಾರತದ ವಿರುದ್ಧವಾಗಿಯೇ ಇದ್ದಂಥದ್ದು ಇಷ್ಟು ವರ್ಷದ ಕಾಲ. ಒಂದೋ ಅದರ ಜಿಹಾದಿ ಮನಸ್ಥಿತಿ, ಇಲ್ಲವೋ ಪಾಕಿಸ್ತಾನದ ಪರವಾಗಿ ಅದರ ಧೋರಣೆ. ಸುಶಾಂತ್ ಸಿಂಗ್ ರಾಜ್ಪೂತ್ ಅವರ ಕೊಲೆ ಆದ ಮೇಲೆ ನಡೆದಂಥ ಕೊಲೆ ಅಂತಲೇ ಹೇಳಬೇಕು, ಅದಕ್ಕೆ ಆತ್ಮಹತ್ಯೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇನ್ನೂವರೆಗೂ ಅದು ನಿಗೂಢವಾಗಿಯೇ ಇದೆ, ಅದು ಚಿದಂಬರ ರಹಸ್ಯವಾಗಿಯೇ ಉಳ್ಕೊಂಡಿದೆ. ಅದಾದ್ಮೇಲೆ ಮೊದಲೇ ಚುನಾವಣೆ ಇದು ನಡೀತಾ ಇರೋದು. ಒಬ್ಬ ಸುಶಾಂತ್ ಸಿಂಗ್ ರಾಜ್ಪೂತ್ಗೆ ಬಾಲಿವುಡ್ನಲ್ಲಿ ಉಳಿಯಲಿಕ್ಕೆ ಬಿಡಲಿಲ್ಲ ಅಂತ ಒಂದು ಕ್ಯಾಕಸ್ ಕೆಲಸ ಮಾಡ್ತಾ ಇರುತ್ತೆ. ಅದರಲ್ಲಿ ಹಲವಾರು ಹಳೆ ತಲೆಗಳೆಲ್ಲ ಇದರ ಹಿಂದಿರ್ತವೆ ಅನ್ನುವಂಥ ವರ್ತಮಾನ ಎಲ್ಲರಿಗೂ ಗೊತ್ತಿರುವಂಥದ್ದು. ಪ್ರಶ್ನೆ ಇರೋದು, ಇವರೆಲ್ಲ ಒಂದಲ್ಲ ಒಂದು ಪಕ್ಷದ ಜೊತೆಗೆ ಗುರುತಿಸಿಕೊಂಡಂಥ ಜನ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗೆ. ಸಂಜಯ್ ದತ್ತನ ಬಂಧನ ಮಾಡಲಾಗತ್ತೆ ಉಗ್ರಗಾಮಿ ಆ್ಯಕ್ಟಲ್ಲಿ. ಯಾವ ಕಾರಣಕ್ಕೆ? ಎನ್ ಎಸ್ ಎ ಕೇಸ್ ಹಾಕಿದ್ದ ಅವನ ಮೇಲೆ. ಯಾಕೆ? ಈತನ ಮನೆಗೆ ಹೋಗಿ ಬಾಂಬೆದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಗ್ರೂಪ್ ಏನಿದೆ, ತಂಡ ಏನಿದೆ, ಅವರು ಈತನ ಮನೆಯಲ್ಲಿ ಮಾರಕಾಸ್ತ್ರಗಳನ್ನು ಅವತ್ತಿಟ್ಟಿರ್ತಾರೆ. ಅವತ್ತಿಟ್ಟವರು ಒಂದ್ ದಿವಸ ಸಿಗಾಕೋತಾರೆ. ಸಿಗಾಕೊಂಡಾಗ ಎಲ್ಲಿದಾವ ಮಾರಕಾಸ್ತ್ರ ಅಂದ್ರೆ ಸಂಜಯ್ ದತ್ ಮನೆಯಲ್ಲಿದ್ದಾವೆ ಅಂತ ಹೇಳ್ತಾರೆ. ಸಂಜಯ್ ದತ್ ಎಲ್ಲಿದ್ದಾರೆ ಅಂತ ನೋಡಿದ್ರೆ ಮಲೇಷ್ಯಾದಲ್ಲಿ ಯಾವುದೋ ಶೂಟಿಂಗಲ್ಲಿ ಇರ್ತಾನೆ. ಅವರಪ್ಪ ಸ ಹೇಳಿ ಕಳಿಸ್ತಾರೆ, ಸರೆಂಡರ್ ಆಗಿಬಿಡು ನೀನು, ಕಾನೂನಿಗೆ ಮೊರೆ ಹೋಗಬೇಕು ಅಂತ. ಸಂಜಯ್ ದತ್ ಬಂದ ಮೇಲೆ ಏನು ಮಾಡ್ತಾನೆ ಅಂದ್ರೆ, ಮೊದಲು ಹೋಗೋದೆಲ್ಲಿ ಅಂದರೆ ಬಾಳಾ ಠಾಕ್ರೆ ಅವ್ರ ಮನೆಗೆ ಹೋಗಿ ಕಾಲು ಹಿಡ್ಕೋತಾನೆ, ಹೇಗಾದರೂ ಮಾಡಿ ನನ್ನನ್ನು ಬಚಾವ್ ಮಾಡಿ ಅಂತ. ಯಾವ ಜಿಹಾದಿ ಮೂಲಭೂತವಾದಿ ತತ್ವಗಳ ಜೊತೆ ಆತ ಗುರುತಿಸ್ಕೊಂಡಿದ್ನೋ, ಯಾವ ಅಂಡರ್ವರ್ಲ್ಡ್ಗಳು, ದಾವೂದ್ ಇಬ್ರಾಹಿಂನ ಕಡೆಯವರು, ಮೆಮನ್ ಬ್ರದರ್ಸ್ ಜೊತೆ ಇದ್ದಂಥವ್ರು, ಛೋಟಾ ಶಕೀಲ್ ಜೊತೆ ಇದ್ದಂಥವ್ರು ಈತನ ಸ್ನೇಹಿತರಾಗಿರ್ತಾರೋ ಮತ್ತು ಅವರಿಗೆ ಈತ ಕುಮ್ಮಕ್ಕು ಕೊಟ್ಟು ಸಹಾಯವನ್ನು ಮಾಡಿರ್ತಾನೋ ಅಂಥ ಸಂಜಯ್ ದತ್ ಹೋಗೋದಲ್ಲಿ ಹಿಂದೂ ಅಸ್ಮಿತೆ ಎನ್ಸ್ಕೊಂಡಂಥ ಪ್ರಖರವಾದಂಥ ಹಿಂದುತ್ವವಾದಿ ಆದಂಥ ಬಾಳಾ ಠಾಕ್ರೆ ಮನೆಗೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ಶಿವಸೇನೆ ಅನ್ನುವಂಥ ಶಿವಸೇನೆ ಅತಿ ಹೆಚ್ಚು ಸಿನಿಮಾ ತಾರೆಯರ ಜೊತೆ ಗುರುತಿಸಿಕೊಂಡದ್ದು. ಸಿನಿಮಾ ತಾರೆಯರಿಗೆ ಬೇಕಾಗಿದ್ದು ಒಂದು, ಸೊಸೈಟಿನಲ್ಲಿ ಭದ್ರತೆ ಮತ್ತು ತನಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನ ಕೊಡಬಲ್ಲಂಥ ರಾಜಕಾರಣಿಗಳು. ಇನ್ನೊಂದು ಪೊಲೀಸು ಅವ್ರ ಜೊತೆ ಇರಬೇಕು. ಮುಂಬೈನಲ್ಲಿ ಹೇಗಿತ್ತು ಅಂತಂದರೆ ಹಫ್ತಾ ವಸೂಲಿ ಅಂತ ದಾವೂದ್ ಇಬ್ರಾಹಿಂ ಇದ್ದಂಥ ಸಂದರ್ಭದಲ್ಲಿ ದಾವೂದ್ ಇಬ್ರಾಹಿಂಗೆ ಇವರೆಲ್ಲ ಸೋಷಿಯಲ್ ಸೆಕ್ಯೂರಿಟಿ ಅಂತ ಹೇಳಿ ದುಡ್ಡು ಕೊಡ್ಬೇಕಾಯ್ತು, ಸೋಷಿಯಲ್ ಮನಿ ಅಂತ ಹೇಳೋರು. ಅದು ಶಾರುಖ್ ಖಾನ್ ಇರಲಿ, ಅಮಿತಾಬ್ ಬಚ್ಚನ್ ಇರಲಿ, ಸಂಜಯ್ ದತ್ ಇರಲಿ, ಯಾರೇ ಇರಲಿ, ನಿಮಗೆ ಪ್ರೊಟೆಕ್ಷನ್ ಬೇಕು ಅಂತಂದರೆ ನಮಗೆ ವರ್ಷಕ್ಕಿಷ್ಟು ತಿಂಗಳಿಗಿಷ್ಟು ಅಂತ ಕೊಡಬೇಕು ಮತ್ತು ನಮ್ಮ ಸಮಾರಂಭಗಳಲ್ಲಿ ನೀವು ಪಾಲ್ಗೊಳ್ಳಬೇಕು. ಒಂದು ಕಾಲಕ್ಕೆ ದಾವೂದ್ ಇಬ್ರಾಹಿಂನ ದುಬೈ ಮನೆಗೆ ಹೋಗಿ, ಅರಮನೆಗೆ ಹೋಗಿ ಮುಜರಾ ಮಾಡಿ ಬರೋದು, ಅಲ್ಲಿ ರಾತ್ರುಕ್ಕಿಗಳಾಗೋದು, ನೃತ್ಯ ಮಾಡೋದು ಭಾಳ ದೊಡ್ಡ ಅಂತಸ್ತಿನ ವಿಷಯವಾಗಿತ್ತು ಈ ಬಾಲಿವುಡ್ನ ನಟ ನಟಿಯರಿಗೆ. ರಾತ್ರುಕ್ಕಿ ಅಂದ್ರೆ ಒಂದು ರಾತ್ರಿಗೋಸ್ಕರ ಇರುವಂಥ ನಟಿಯರು ಅಂತ. ಇವತ್ತು ರಾತ್ರಿ ಹೋಗು, ಇವತ್ತು ಸಂಜೆ ಹೋಗೋದು ಫ್ಲೈಟ್ಗೆ ದುಬೈಗೆ, ರಾತ್ರಿ ಎಲ್ಲ ಅಲ್ಲಿ ಮಜಾ ಮಾಡೋದು, ಬೆಳಗ್ಗೆ ಎದ್ದು ಬರೋದು, ರಾತ್ರುಕ್ಕಿ ಅಂತ ಅದ್ರ ಹೆಸರು. ಈ ರೀತಿಯಾದಂಥ ವ್ಯವಸ್ಥೆ ಇತ್ತು. ಯಾವಾಗ ದಾವೂದ್ ಇಬ್ರಾಹಿಮನ್ನೇ ಬಂದೋಬಸ್ತ್ ಮಾಡಿ ಆತನ ಮೇಲೆ ಇನ್ನಿಲ್ಲದ ಹಾಗೆ ಮೊಕದ್ದಮೆ ಮಾಡಲಾಯ್ತೋ, ಆತನ ಜೊತೆ ಗುರುತಿಸಿಕೊಂಡ್ರೆ ಡೇಂಜರ್ ಅನ್ನುವಂಥ ಕಾರಣಕ್ಕೋಸ್ಕರ ಕದ್ದು ಮುಚ್ಚಿ ವ್ಯವಹಾರ ನಡೀಲಿಕ್ಕೆ ಶುರುವಾಯಿತು. ಕಳ್ಳ ಸಾಗಾಣಿಕೆದಾರರು, ವಜ್ರದ ವ್ಯಾಪಾರಿಗಳೆಲ್ಲ ಪ್ರೊಡ್ಯೂಸರ್ ಆಗ್ಲಿಕ್ಕೆ ಶುರು ಮಾಡಿದರು. ಎಲ್ಲ ಕಪ್ಪು ಹಣದ ಮೂಲಕವೇ ಇಡೀ ಬಾಲಿವುಡ್ ನಡೀತಾ ಇತ್ತು. ಹೀಗಾಗಿ ಭಾರತ ವಿರುದ್ಧವಾದಂಥ ನರೇಟಿವ್ ನಡೀತಾ ಇದ್ದಂಥದ್ದು. ಒಬ್ಬ ಸನ್ಯಾಸಿಯನ್ನು ತೋರಿಸಿದರಾದ ಕಾಮುಕ ಸನ್ಯಾಸಿ ಅಂತ ತೋರಿಸೋದು, ಒಬ್ಬ ಅರ್ಚಕನನ್ನು ಇನ್ನಿಲ್ಲದ ಹಾಗೆ ಹೀಗಳೆಯೋದು, ಅದೇ ಮುಸಲ್ಮಾನ ಪೀರ ಆದರೆ ಆತ ದುರಂಧರ ಅಂತ ತೋರಿಸ್ಕೊಡೋದು, ಪಾಕಿಸ್ತಾನದವರೆಲ್ಲ ಒಳ್ಳೆಯವರು ಅನ್ನೋ ಹಾಗೆ ಬಿಂಬಿಸೋದು, ಪಾಕಿಸ್ತಾನದ ಜೊತೆ ಸ್ನೇಹ ಮಾಡಿದರೆ ಭಾರತಕ್ಕೆ ಒಳ್ಳೆಯದು ಅನ್ನುವಂಥ ನರೇಟಿವ್ ಮಾಡೋದು, ಈ ರೀತಿಯಾದಂಥ ಬಾಲಿವುಡ್ ಮನಸ್ಥಿತಿ ಇತ್ತು. ಇವ್ರ ಜೊತೆ ಇದ್ದಂಥವ್ರು ಎರಡು, ಒಂದು ಅದೇ ಈಗ ಆದಿತ್ಯ ಠಾಕ್ರೆ ಕೂಡ ಇವ್ರ ಜೊತೆ ಗುರುತಿಸ್ಕೊಂಡಂಥ ವ್ಯಕ್ತಿ, ಈಗೇನು ಚುನಾವಣೆಗೆ ನಿಂತಿದ್ದಾನಲ್ಲ ಈತ ಕೂಡ ಅವ್ರ ಜೊತೆನೇ ಗುರುತಿಸ್ಕೊಂಡಂಥ ವ್ಯಕ್ತಿ. ಅದನ್ನು ಬಿಟ್ಟರೆ ಕಾಂಗ್ರೆಸ್, ಇವರಿಬ್ಬರ ಸಾಖ್ಯದಲ್ಲಿ ಹುಲುಸಾಗಿ ಬೆಳೆದಂಥ ಕಾಂಗ್ರೆಸ್ಸು ಯಾವುದಾದ್ರೂ ಇದ್ರೆ ಅದು ಬಾಲಿವುಡ್. ಈ ಬಾರಿ ಏನಾಗಿದೆ, ಲಾರೆನ್ಸ್ ಬಿಷ್ಣೋಯಿ ಯಾವಾಗ ಸಲ್ಮಾನ್ ಖಾನನ ಆಪ್ತನನ್ನೇ ಬಿಡಲಿಲ್ಲ, ಗುಂಡೊಡೆದು ಸಾಯಿಸ್ತಾನೆ ಅಂತಂದ್ರೆ ನಾವು ಯಾರೂ ಉಳಿಯೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ಒಬ್ಬನೇ ಒಬ್ಬ ರಾಜಕಾರಣಿ, ಚಿನ್ನ ಸಿನಿಮಾ ನಟ ಕೂಡ ಇವತ್ತು ರಾಜಕಾರಣಿಗಳ ಜೊತೆ ಗುರುತಿಸ್ಕೊಳ್ಳಿಕ್ಕೆ ಹೆದರ್ತಾ ಇದ್ದಾರೆ. ಏನಾಗಬಹುದು ಮುಂದಿನ ದಿನಗಳಲ್ಲಿ? ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.